ದಕ್ಷಿಣ ಭಾರತದಲ್ಲಿ ಶಕ್ತಿ ಮತ್ತು ವೈಭವದ ಅಧ್ಯಾಯ ಇದು. ಧರ್ಮದ ರಕ್ಷಣೆಗಾಗಿ, ಸಂಸ್ಕೃತಿಯ ಉಳಿವಿಗಾಗಿ, ಜನತೆಯ ಹೆಮ್ಮೆಗಾಗಿ ಹುಟ್ಟಿದ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯ ಎಂಬ ಇಬ್ಬರು ಸಹೋದರರು ತುಂಗಭದ್ರಾ ನದಿಯ ದಡದಲ್ಲಿ ನಿಂತು ತಮ್ಮ ಹಿಂದೂ ಧರ್ಮವನ್ನು ಮತ್ತು ತಮ್ಮ ಸಂಸ್ಕೃತಿಯನ್ನು ರಕ್ಷಿಸಬೇಕೆಂದು ನಿರ್ಧರಿಸುತ್ತಾರೆ. ವಿಜಯನಗರ ಸಾಮ್ರಾಜ್ಯವನ್ನು ಹರಿಹರ ಮತ್ತು ಬುಕ್ಕರಾಯ ಎಂಬ ಸಹೋದರರು ಸ್ಥಾಪಿಸಿದರು. ಇವರು ಮೊದಲು ವಾರಂಗಲ್ನ ಕಾಕತೀಯರ ಸಾಮಂತರಾಗಿದ್ದರು. ನಂತರ ಕಂಪಿಲಿ ರಾಜ್ಯದಲ್ಲಿ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದರು.
ಹರಿಹರ ಮತ್ತು ಬುಕ್ಕರಾಯನಿಗೆ ಈ ಸಾಮ್ರಾಜ್ಯವನ್ನು ಸ್ಥಾಪಿಸಲು ವಿದ್ವಾಂಸರಾದ ವಿದ್ಯಾರಣ್ಯರ ಮಾರ್ಗದರ್ಶನವಿತ್ತು.
ವಿಜಯನಗರ ಸಾಮ್ರಾಜ್ಯವನ್ನು ಒಟ್ಟು ನಾಲ್ಕು ಪ್ರಮುಖ ರಾಜವಂಶಗಳು ಆಳಿದವು. ಅವುಗಳೆಂದರೆ ಸಂಗಮ, ಸಾಲ್ವ, ತುಳುವ, ಅರವೀಡು ಎಂಬ ನಾಲ್ಕು ವಂಶಗಳು ಆಳಿದವು. ಮುಸ್ಲಿಂ ದಾಳಿಗಳಿಂದ ದಕ್ಷಿಣ ಭಾರತದ ರಕ್ಷಣೆಗಾಗಿ ವಿಜಯನಗರ ಸೇನೆ ತುಂಬಾ ಬಲಿಷ್ಠವಾಗಿತ್ತು. ದೇವರಾಯ ಮತ್ತು ಮಲ್ಲಿಕಾರ್ಜುನರ ಕಾಲದಲ್ಲಿ ಸಾಮ್ರಾಜ್ಯ ಮತ್ತಷ್ಟು ಬಲಿಷ್ಠವಾಗುತ್ತದೆ. ಹೊಯ್ಸಳ ಸಾಮ್ರಾಜ್ಯವನ್ನು ಸೋಲಿಸಿ ಸ್ಥಾಪನೆಯಾದ ವಿಜಯನಗರ ಸಾಮ್ರಾಜ್ಯ ಮೊದಲ ವಂಶ ಅದುವೇ ಸಂಗಮ ವಂಶ. ಮುಸ್ಲಿಂ ದಾಳಿಗಳಿಂದ ದಕ್ಷಿಣ ಭಾರತದ ರಕ್ಷಣೆಗಾಗಿ ವಿಜಯನಗರ ಸೇನೆ ತುಂಬಾ ಬಲಿಷ್ಠವಾಗಿತ್ತು. ದೇವರಾಯ ಮತ್ತು ಮಲ್ಲಿಕಾರ್ಜುನರ ಕಾಲದಲ್ಲಿ ಸಾಮ್ರಾಜ್ಯ ಮತ್ತಷ್ಟು ಬಲಿಷ್ಠವಾಗುತ್ತದೆ. ರಾಜರು ತಮ್ಮ ಪ್ರಜೆಗಳ ಸುಖಕ್ಕಾಗಿ ಕೆಲಸ ಮಾಡುತ್ತಾರೆ. ದಕ್ಷಿಣ ಭಾರತದ ಅನೇಕ ಭಾಗಗಳಲ್ಲಿ ತಮ್ಮ ಸಾಮ್ರಾಜ್ಯ ವಿಸ್ತಾರಗೊಳಿಸುತ್ತಾರೆ. ಶ್ರೀಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ಮತ್ತು ಪ್ರಖ್ಯಾತ ದೊರೆ. ಇವನ ಆಳ್ವಿಕೆಯಲ್ಲಿ ಸಾಮ್ರಾಜ್ಯವು ಉತ್ತುಂಗಕ್ಕೇರಿತು. ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಕ್ಕೆ ಅಪಾರ ಪ್ರೋತ್ಸಾಹ ನೀಡಿದನು. ಆಂಧ್ರ ಭೋಜ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದುಗಳನ್ನು ಹೊಂದಿದ್ದನು. ಇವನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರೆಂಬ ಎಂಟು ಮಂದಿ ಶ್ರೇಷ್ಠ ಕವಿಗಳಿದ್ದರು. ಇವನು ತೆಲುಗಿನಲ್ಲಿ ಅಮುಕ್ತ ಮಾಲ್ಯದ ಮತ್ತು ಸಂಸ್ಕೃತದಲ್ಲಿ ಜಾಂಬವತಿ ಕಲ್ಯಾಣ ಎಂಬ ಕೃತಿಗಳನ್ನು ರಚಿಸಿದನು. ದೇವಾಲಯಗಳು, ಮಂಟಪಗಳು, ಕೆರೆಗಳು ಎಲ್ಲವೂ ಈತನ ಕಾಲದಲ್ಲಿ ನಿರ್ಮಾಣವಾದವು. ದೇಶ ಮತ್ತು ವಿದೇಶಗಳಿಂದ ವ್ಯಾಪಾರಿಗಳು ಹಂಪೆಗೆ ಬರುತ್ತಿದ್ದರು ಮತ್ತು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಸೇರಿನಿಂದ ಮುತ್ತು ರತ್ನಗಳನ್ನು ಅಳೆಯುತ್ತಿದ್ದರು.
1565ರಲ್ಲಿ ವಿಜಯನಗರದ ವಿರುದ್ಧ ನಾಲ್ಕು ಸುಲ್ತಾನರು ದಾಳಿ ನಡೆಸಿದರು. ಅವರೇ ಬಿಜಾಪುರ ಸುಲ್ತಾನರು, ಅಹಮದ್ನಗರ್ ಸುಲ್ತಾನರು, ಗೋಲ್ಕೊಂಡ ಮತ್ತು ಬಿದರ್ ಸುಲ್ತಾನರು ದಾಳಿ ನಡೆಸಿದರು. ತಾಳಿಕೋಟೆ ಯುದ್ಧದಲ್ಲಿ ಅಳಿಯ ರಾಮರಾಯನ ಸಾವಿನಿಂದ ನಾಯಕತ್ವ ಮುರಿಯುತ್ತದೆ. ಇದರಿಂದ ವಿಜಯನಗರ ಸೋಲುತ್ತದೆ. ಹಂಪಿಯ ನಗರ ವೀರಭದ್ರ ದೇವಾಲಯ, ವಿಜಯವಿಠ್ಠಲ ದೇವಾಲಯ, ಕಲೆ, ನೃತ್ಯ, ಸಂಗೀತ, ಸಾಹಿತ್ಯ ಇವೆಲ್ಲವೂ ಉದ್ಭವಿಸಿದ ಯುಗ ಇದು. ಪ್ರಜಾಪ್ರಿಯ ರಾಜರು, ನ್ಯಾಯಮೂರ್ತಿಯ ಆಡಳಿತ. ಇಂದು ಸಹ ಹಂಪೆಯ ಕಲ್ಲುಗಳು ಮಾತಾಡುತ್ತವೆ. ನಾವು ಕಂಡೆವು, ನಾವು ಬಾಳಿದೆವು ಎಂದು ಹೇಳುವ ರೀತಿಯಲ್ಲಿ ಕಾಣುತ್ತವೆ. ವಿಜಯನಗರ ಸಾಮ್ರಾಜ್ಯ ಇಂದು ಇಲ್ಲದಿದ್ದರೂ ಅದರ ಆದರ್ಶಗಳು, ಶೌರ್ಯ, ಶ್ರದ್ಧೆ, ತ್ಯಾಗಗಳು ಇಂದಿಗೂ ಜೀವಂತವಾಗಿವೆ. ನಮ್ಮ ಸಂಸ್ಕೃತಿಯ ರಕ್ಷಣೆಗೆ, ಧರ್ಮದ ಗೌರವಕ್ಕೆ, ಭೂಮಿಯ ಅಭಿಮಾನಕ್ಕೆ ಈ ಸಾಮ್ರಾಜ್ಯ ನಮ್ಮ ಪಾಠ. ನಾವು ನೆನೆಸೋಣ, ಏಕತೆ, ಶಕ್ತಿ, ಸಾಂಸ್ಕೃತಿಕ ಹೆಮ್ಮೆ ಎಂಬ ಮೂರು ಕಂಬಗಳ ಮೇಲೆ ಈ ಸಾಮ್ರಾಜ್ಯ ನಿಂತಿತ್ತಂತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕಾನ್ ಒತ್ತಿ ಹೊಸ ಅಪ್ಡೇಟ್ಸ್ ಮಿಸ್ ಆಗದಿರಿ. ಧನ್ಯವಾದಗಳು.